ಬೆಂಕಿಯ ಜ್ವಾಲೆ ಅಂದರೆ ಫೇಮ್ ಹೇಗಿರುತ್ತೆ ಆ ರೀತಿ ಇದೆ.
ನಮಸ್ತೆ ಎಲ್ಲ ವೀಕ್ಷಕರಿಗೂ. ವೀಕ್ಷಕರೇ, ನಾನು ನಿಮ್ಮ ಹರೀಶ್. ವೀಕ್ಷಕರೇ, ಇವತ್ತು ತುಂಬ ಅಪರೂಪವಾದಂತಹ ಒಂದು ಗಿಡ ತೋರಿಸ್ತೇನೆ, ಮತ್ತು ಅದ್ರ ಹೂವು ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತೇನೆ. ಇದು ಎಲ್ಲ ಕಡೆ ಸಿಗಲ್ಲ, ತುಂಬ ಅಪರೂಪ.
ಇಲ್ಲೇನ್ ನೋಡ್ತಾ ಇದ್ರೆ ಇದು Agnishike, ಅಕ್ಕ ತಂಗಿ ಬಳ್ಳಿ, ಕರಡಿ ಕಣ್ಣಿನ ಗೆಡ್ಡೆ ಅಂತಾನೂ ಕರೀತಾರೆ, Flame lily ಅಂತ. ನೋಡಿ, ಫ್ಲೇಮ್, ಆ ಬೆಂಕಿ ಹೇಗೆ ಉರಿಯುತ್ತಲ್ಲ, ಬೆಂಕಿದು ಫ್ಲೇಮ್ ಹೇಗಿದೆ ಆ ರೀತಿ ಇದೆ ನೋಡಿ ಇದು. ಇದ್ರ ಉಪಯೋಗ ಏನಪ್ಪಾ ಅಂದ್ರೆ, ಆಯುರ್ವೇದದಲ್ಲಿ ಮುಖ್ಯವಾಗಿ ಇದನ್ನು ಬಳಸೋದೇ ಗೆಡ್ಡೆ. ಅಂದ್ರೆ ಇದ್ರದ್ದು ಬೇರೆ ಹೂ ಮತ್ತೆ ಇದು ಯಾವುದು ಬಳಸಲ್ಲ, ಇದ್ರ ಗೆಡ್ಡೆನ ಬಳಸ್ತಾರೆ. ಬೇರು ಕೆಳಗಡೆ ಗೆಡ್ಡೆ ಇರುತ್ತೆ. ಆದರೆ ಇದು ತುಂಬ ಡೇಂಜರಸ್. ಇದು ಒಂದು ವಿಷದ ಗೆಡ್ಡೆ ಆಗಿರುತ್ತೆ. ಇದನ್ನು ಡೈರೆಕ್ಟಾಗಿ ಯಾರೂ ಸೇವನೆ ಮಾಡಬಾರ್ದು. ಇದನ್ನು ಶುದ್ಧಿಗೊಳಿಸಿ ಸಂಸ್ಕಾರ ಮಾಡೇ ಇದನ್ನು ಬಳಸಬೇಕು. ಇದ್ರ ಗೆಡ್ಡೆನ ನಾಲ್ಕೈದು ದಿನ ಉಪ್ಪು ಹಾಕಿರುವಂಥ ಒಂದು ಮಜ್ಜಿಗೆಗೆ ಹಾಕಿ ನೆನೆಸಿ ಅದನ್ನು ನೆರಳಲ್ಲಿ ಒಣಗಿಸಿ ಇದು ಬಳಸ್ತಾರೆ. ಬಟ್ ಯಾರು ಕೂಡ ಇದನ್ನು ಟ್ರೈ ಮಾಡಬೇಡಿ ಗೊತ್ತಿಲ್ಲದೆ, ಯಾಕಂದರೆ ಇದರಿಂದ ಸಾವು ಕೂಡ ಸಂಭವಿಸ್ಬೋದು. ಹಾಗಾಗಿ ಹಾಗೆ ಇದ್ರ ಉಪಯೋಗ ನೋಡೋದಾದರೆ, ಯಾರಿಗೆ ಚೇಳು ಮತ್ತು ಹಾವು ಕಡ್ದಾಗ ಇದ್ರ ಬೇರಿನ ರಸವನ್ನು ತೇದ್ಬಿಟ್ಟು, ಅಂದರೆ ಚೆನ್ನಾಗಿ ಗಂಧದ ಥರ ತೇದ್ಬಿಟ್ಟು ಎಲ್ಲಿ ಆ ಕಚ್ಚಿರುತ್ತಲ್ಲ ಆ ಭಾಗದಲ್ಲಿ ಹಚ್ಚೋದ್ರಿಂದ, ಮತ್ತು ಶುದ್ಧಿಗೊಳಿಸಿದ ಗೆಡ್ಡೆಯ ಚೂರ್ಣವನ್ನು ಸ್ವಲ್ಪ ನಿಗದಿತ ಪ್ರಮಾಣದಲ್ಲಿ ಸೇವನೆ ಮಾಡೋದ್ರಿಂದ ನಾಗರಾವಿನ ವಿಷ ಅಥವಾ ಚೇಳಿನ ವಿಷ ಇಳಿಯುತ್ತೆ. ಹಾಗೆ ಇನ್ನೊಂದು ಪ್ರಮುಖ ಉಪಯೋಗ ಏನಂದರೆ, ತಲೆಯಲ್ಲಿ ಏನುಗಳಾಗುತ್ತಲ್ಲ ಅದಕ್ಕೆ ಇದ್ರ ಎಲೆಯ ರಸವನ್ನು ನೀವು ಹರ್ಕೊಂಡು ಎಲೆದು ರಸ ಅರೆದು ತಲೆಗೆ ಹಚ್ಚೋದ್ರಿಂದ ಏನು ಕೂಡ ನಿವಾರಣೆ ಆಗುತ್ತೆ. ಬಟ್ ಯಾವುದೇ ಕಾರಣಕ್ಕೂ ಇದನ್ನು ಇಂಟರ್ನಲ್ಲು ಗೊತ್ತಿಲ್ಲದೆ ಸೇವನೆ ಮಾಡಬಾರ್ದು, ತುಂಬ ವಿಷ ಇದು.